ಸ್ನೇಹಿತರೆ ನಮಸ್ಕಾರ. Kannada klike Sulaba ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Kannada Vyakarana ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ನಾವು ಅಲಂಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಲಂಕಾರ ಅಂದರೆ ಏನು ಮತ್ತು ಅಲಂಕಾರದೊಳಗೆ ಎಷ್ಟು ವಿಧಗಳು ಬರ್ತಾವ ಮತ್ತು ಅದರ ವಿವರಣೆಯನ್ನು ನೋಡೋಣ ಒಂದೊಂದಾಗಿ. ಅಲಂಕಾರ ಅನ್ನುವಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ. ಈ ಒಂದು ಅಲಂಕಾರ ಅಂತಂದ್ರೆ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ ಅಂತಂದು ಹೇಳ್ಬಿಟ್ಟು ಕರೆಸ್ಕೊಳ್ಳುತ್ತೆ. ಅಲಂಕಾರಗಳಲ್ಲಿ ಎರಡು ವಿಧ. ಮೊದಲನೇದು ಶಬ್ದಾಲಂಕಾರ, ನಂತರ ಅರ್ಥಾಲಂಕಾರ ಅಂತೇಳಿ. ಶಬ್ದಾಲಂಕಾರ ಅಂದರೆ ಏನು? ಶಬ್ದಾಲಂಕಾರ ಅಂತಂದ್ರೆ ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ನಾವು ಶಬ್ದಾಲಂಕಾರ ಅಂತ ಹೇಳಿ ಕರಿತೇವೆ. ಹಾಗೇನೆ ಅರ್ಥಾಲಂಕಾರ ಅಂತ ಹೇಳಿದರೆ ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ನಾವು ಅರ್ಥಾಲಂಕಾರ ಅಂತ ಹೇಳ್ತೀವಿ. ಅಂದರೆ ಅಲಂಕಾರಗಳಲ್ಲಿ ಎರಡು ವಿಧಗಳನ್ನು ನಾವು ನೋಡೋದು, ಅದರಲ್ಲಿ ಅರ್ಥಾಲಂಕಾರ ಮತ್ತು ಶಬ್ದಾಲಂಕಾರ. ಇನ್ನು ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧಗಳನ್ನು ನೋಡ್ತೀವಿ. ಮೊದಲನೇದು ಅನುಪ್ರಾಸ, ಅದಾದ ನಂತರ ಯಮಕ, ಮೂರನೇದು ಚಿತ್ರಕವಿತ್ವ ಅಂತ ಹೇಳಿ. ಹಾಗಾದರೆ ಅನುಪ್ರಾಸ ಅಂದರೆ ಏನು? ಅನುಪ್ರಾಸ ಅಂತ ಹೇಳಿದರೆ ಪದ್ಯದ ಸಾಲುಗಳಲ್ಲಿ ಒಂದು ವ್ಯಂಜನವು ಪುನರಾವರ್ತಿತವಾಗಿ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ನಾವು ಅನುಪ್ರಾಸ ಅಂತ ಹೇಳಿ ಕರಿತೇವೆ. ಅನುಪ್ರಾಸದಲ್ಲಿ ಎರಡು ವಿಧಗಳು ಮತ್ತೆ. ಮೊದಲನೇದು ವೃತ್ತಾನುಪ್ರಾಸ, ಅದಾದ ನಂತರ ಛೇಕಾನುಪ್ರಾಸ ಅಂತಂದು ಹೇಳ್ಬಿಟ್ಟು ನೋಡ್ತೇವೆ. ಇನ್ನು ವೃತ್ತಾನುಪ್ರಾಸ ಅಂದ್ರೆ ಏನು? ವೃತ್ತಾನುಪ್ರಾಸ ಅಂದ್ರೆ ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನರಾವರ್ತಿತವಾಗಿದ್ದರೆ ಅದನ್ನು ವೃತ್ಯಾನುಪ್ರಾಸ ಅಂತ ಹೇಳಿ ನಾವು ಕರಿತೇವೆ. ಉದಾಹರಣೆಗೆ ಇಲ್ಲಿ ಒಂದು ಪದ್ಯದ ಸಾಲುಗಳು ಕೊಟ್ಟಿದೆ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅನ್ನುವಂಥದ್ದು. ಇಲ್ಲಿ ವ್ಯಂಜನಾಕ್ಷರ ಲ ಅನ್ನುವಂಥದ್ದು ಪುನರಾವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ.
ಇನ್ನು ಎರಡನೇದು ಚೇಕಾನುಪ್ರಾಸ. ಚೇಕಾನುಪ್ರಾಸ ಅಂತ ಹೇಳಿದ್ರೆ ಪದ್ಯದ ಸಾಲುಗಳಲ್ಲಿ ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದ ಪುನರಾವರ್ತಿತವಾಗುತ್ತೆ. ಅದನ್ನು ನಾವು ಚೇಕಾನುಪ್ರಾಸ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಇಲ್ಲಿ ಉಗುಳಿ ಉಗುಳಿ ರೋಗ, ಬಗುಳಿ ಬಗುಳಿ ರಾಗ ಅನ್ನುವಂತಹ ಈ ಸಾಲಿನಲ್ಲಿ ಉ ಮತ್ತು ಗು ಅನ್ನುವಂತಹ ಅಥವಾ ಗು ಮತ್ತು ಳಿ, ಉಗುಳಿ ಉಗುಳಿ ಅನ್ನುವಂತಹ ಏನು ಈ ಪದ ಇದೆಯಲ್ಲ, ಇಲ್ಲಿ ಪುನರಾವರ್ತನೆ ಆಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಅಂದರೆ ಗು ಮತ್ತು ಳಿ ಈ ಎರಡು ವ್ಯಂಜನಾಕ್ಷರಗಳು ಪದೇ ಪದೇ ಪುನರಾವರ್ತನೆ ಆಗಿದೆ ಈ ಒಂದು ಪದ್ಯದ ಸಾಲಿನಲ್ಲಿ. ಹಾಗಾಗಿ ಇದು ಚೇಕಾನುಪ್ರಾಸಕ್ಕೆ ಉದಾಹರಣೆಯಾಗಿ ನಾವು ನೋಡ್ತೇವೆ. ಇನ್ನು ಮೂರನೇದು ಶಬ್ದಾಲಂಕಾರಗಳಲ್ಲಿ ಎರಡನೇದು ಯಮಕ. ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳುಳ್ಳ ಪದವು ಅಥವಾ ಪದ್ಯದ ಆದಿ ಅಥವಾ ಮಧ್ಯ ಅಥವಾ ಅಂತ್ಯದಲ್ಲಿ ಅದು ನಿಯತವಾಗಿ ಬಂದಿದ್ದರೆ, ಪುನರಾವರ್ತನೆ ಆಗಿದ್ದರೆ ಅದನ್ನು ನಾವು ಯಮಕಾಲಂಕಾರ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಇಲ್ಲಿ ಒಂದು ಪದ್ಯದ ಸಾಲು ಇದೆ. ಅಲ್ಲಿಗಲ್ಲಿಗೆ ಬೆಳೆದ ಬೆಳೆಗಳಿಂ ಮೆಳೆಗಳಿಂ, ದಲ್ಲಿಗಲ್ಲಿಗೆ ವನ ಸ್ಥಳಗಳಿಂ ಕೊಳಗಳಿಂ, ದಲ್ಲಿಗಲ್ಲಿಗೆ ರನ್ನ ದರೆಗಳಿಂ ಕೆರೆಗಳಿಂ ಪರಿವ ಪರಿಕಾಲ್ಗಳಿಂದೆ ಅನ್ನುವಂತಹ ಈ ಒಂದು ಮೂರು ಸಾಲುಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳುಳ್ಳ ಇರ್ತಕ್ಕಂತಹ ಪದ ಇಲ್ಲಿ ಪುನರಾವರ್ತನೆ ಆಗಿದೆ. ಅಲ್ಲಿಗಲ್ಲಿಗೆ ಅಲ್ಲಿಗಲ್ಲಿಗೆ ಅನ್ನುವಂತಹ ಆದಿಪ್ರಾಸದಲ್ಲಿ ಪುನರಾವರ್ತನೆ ಆಗಿದೆ. ಇದು ಯಮಕ. ಇದಾದ ನಂತರ ಶಬ್ದಾಲಂಕಾರದಲ್ಲಿ ಮೂರನೇದು ಚಿತ್ರಕವಿತ್ವ. ಚಿತ್ರಕವಿತ್ವ ಅಂತ ಹೇಳಿದ್ರೆ ಅಕ್ಷರ ಅಥವಾ ಪದಗಳ ಮೂಲಕ ಚಮತ್ಕಾರ ಹುಟ್ಟಿಸಿ ರಚಿಸಿದ ಪದ್ಯಗಳನ್ನು ಚಿತ್ರಕವಿತ್ವ ಅಂತ ಹೇಳಿ ನಾವು ಕರಿತೇವೆ. ಉದಾಹರಣೆಗೆ ಇಲ್ಲಿ ಕೆಲವೇ ಕೆಲವು ಅಕ್ಷರಗಳು, ಅಂದ್ರೆ ಮೂರು ಅಕ್ಷರಗಳಿಂದ ಇಡೀ ಒಂದು ಕಂದ ಪದ್ಯವನ್ನೇ ರಚನೆ ಮಾಡಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ತೇವೆ. ನಂದನ ನಂದನ ನಿಂದೊಂದಂದದ ಮೈ ಮುಂದೆ ನಿಂದೊಂದೆಂದೆನ್ನೆ ಮುದದಿ ದೆಂದೆಂದುನ್ ದೆನ್ನದಿ ನೀ ನಿಂದೆಂದುಂ ಮನ್ಮನದೆ ನೆಮ್ಮಿನಿಂದಿ ಮುದಮಂ ಅನ್ನುವಂತಹ ಕಂದ ಪದ್ಯವನ್ನು ರಚನೆ ಮಾಡಿರ್ತಕ್ಕಂತಹ ಒಂದು ಚಮತ್ಕಾರಿಕವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಇಷ್ಟು ಈ ಶಬ್ದಾಲಂಕಾರಗಳಾದರೆ, ಇನ್ನು ಅರ್ಥಾಲಂಕಾರಗಳಲ್ಲಿ ಹಲವು ಬಗೆಗಳನ್ನು ನೋಡ್ತೇವೆ. ಅವುಗಳಲ್ಲಿ ಕೆಲವು ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಲಿಬೇಕಾಗಿರ್ತಕ್ಕಂಥವು ಒಟ್ಟು 6 ನೋಡ್ತೇವೆ. ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ಅರ್ಥಾಂತರನ್ಯಾಸಾಲಂಕಾರ, ಶ್ಲೇಷಾಲಂಕಾರ ಅಂತ ಹೇಳಿ ಇಷ್ಟು 6 ಅಲಂಕಾರಗಳು ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಲಿಬೇಕಾಗಿದೆ. ಅರ್ಥಾಲಂಕಾರಗಳಲ್ಲಿ ಸಾಕಷ್ಟು ವಿಧಗಳಿದ್ದಾವೆ, ಆದರೆ ಪ್ರೌಢಶಾಲಾ ವಿದ್ಯಾರ್ಥಿಗಳು ಇಷ್ಟನ್ನು ನಿಗದಿಗೊಳಿಸಲಾಗಿದೆ ಕಲಿಯೋದಕ್ಕೆ. ಇಷ್ಟು ಈ ಅಲಂಕಾರಗಳಲ್ಲಿ ಎಷ್ಟು ವಿಧ, ಮತ್ತು ಅಲಂಕಾರ ಅಂದರೆ ಏನು, ಮತ್ತು ಶಬ್ದಾಲಂಕಾರ, ಅರ್ಥಾಲಂಕಾರ, ಅದರ ವಿಧಗಳನ್ನು ನಾವು ನೋಡಿದ್ವಿ. ಎಲ್ಲರಿಗೂ ಧನ್ಯವಾದಗಳು.